ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಿನ ದೊಡ್ಡಣ್ಣ, ಜಗತ್ತಿನ ಕಡೆ ಎಲ್ಲ ಕಡೆ ಕಣ್ಣಿಟ್ಟು ಕೂತಿದ್ದೀನಿ ಅನ್ನೋ ದರ್ಪವನ್ನು ಹೊಂದಿರೋ ಅಮೆರಿಕದ ಒಳಗಡೆ ದೊಡ್ಡ ಆತಂಕ ಶುರುವಾಗಿದೆ. ಅಮೆರಿಕದ ಅನೇಕ ಪ್ರದೇಶಗಳಲ್ಲಿ ರಹಸ್ಯ ಡ್ರೋನ್ಗಳು ಕಾಣಿಸಿಕೊಂಡಿದ್ದು ತೀವ್ರ ಕೋಲಾಹಲ ಸೃಷ್ಟಿಸಿವೆ. ಮೊದಲ ಬಾರಿಗೆ ಅಮೆರಿಕದ ನ್ಯೂ ಜೆರ್ಸಿಯಲ್ಲಿ ಇಂಥ Drone ಕಾಣಿಸಿಕೊಂಡಿದ್ವು. ಈಗ ಅಮೆರಿಕದಾದ್ಯಂತ ಕಾಣಿಸ್ಕೊಳ್ತಾ ಇವೆ. ಸದ್ಯ ಅಮೆರಿಕ ಸರ್ಕಾರ ಇದರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದೆ. ಇಲ್ಲಿ ತನಕ ಅಮೆರಿಕದ ಭದ್ರತೆಗೆ ತೊಡಕುಂಟಾಗಿಲ್ಲ. ಈ Drone ಹಾರಾಟದ ಹಿಂದೆ ವಿದೇಶಿ ಕೈವಾಡ ಇದೆ ಅನ್ನೋದಕ್ಕೆ ಸದ್ಯಕ್ಕೆ ನಮಗೆ ಯಾವುದೇ ಕ್ಲಾರಿಟಿ ಇಲ್ಲ, ಸ್ಪಷ್ಟತೆ ಇಲ್ಲ ಅಂತ ಅಮೆರಿಕ ಹೇಳಿದೆ. ಆದರೆ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ Trump ಮಾತ್ರ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಅವನ್ನೆಲ್ಲ ಹೊಡೆದು ಹಾಕಿ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಮಾಹಿತಿ ಇಲ್ಲದೆ ನಿಗೂಢ ಡ್ರೋನ್ಗಳು ಈ ರೀತಿ ಹಾರಾಡೋಕೆ ಸಾಧ್ಯ ಇದೆ ಅಂತ ನನಗನ್ನಿಸ್ತಾ ಇಲ್ಲ. ಇದರ ಬಗ್ಗೆ ಜನರಿಗೆ ಮಾಹಿತಿ ಕೊಡಿ, ಇಲ್ಲ ಹೊಡೆದು ಹಾಕಿ ಅವುಗಳನ್ನ ಅಂತ Trump ಹೇಳಿದ್ದಾರೆ. ಇದರ ನಡುವೆ Germany ಯಲ್ಲೂ ಇದೇ ರೀತಿಯ ಘಟನೆಯಾಗಿದೆ. Germany ಯಲ್ಲಿರೋ ಅಮೆರಿಕನ್ ಏರ್ ಬೇಸ್ ಮೇಲೂ ಕೂಡ Drone ಹಾರಾಡಿದೆ. ಈ ಬಗ್ಗೆ ಅಮೆರಿಕ ಏರ್ ಫೋರ್ಸ್ ವಕ್ತಾರ ರಿಯಾಕ್ಟ್ ಮಾಡಿ, ಇದರಿಂದ ಏರ್ ಬೇಸ್ನಲ್ಲಿರೋರಿಗೆ, ಫೆಸಿಲಿಟಿಗೆ ಅಥವಾ ಅಸೆಟ್ಸ್ಗೆ ಯಾವುದೇ ರೀತಿ ಹಾನಿ ಆಗಿಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಹಾರಾಟ ನಡೆದಿರೋದು ಡಿಸೆಂಬರ್ 3 ಮತ್ತು 4ನೇ ತಾರೀಕು ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಡ್ರೋನ್ಗಳು ಯಾರದ್ದು, ಎಲ್ಲಿಂದ ಬಂದು, ಯಾಕೆ ಸುತ್ತಾಡ್ತಿವೆ ಅನ್ನೋ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ. ಇದರ ನಡುವೆನೇ ಪರ್ಷಿಯನ್ ಕೊಲ್ಲಿಯಿಂದ ಬೆಚ್ಚಿ ಬೀಳಿಸೋ ಮಾಹಿತಿ ಹೊರಬಿದ್ದಿದೆ. ಡ್ರೋನ್ಗಳನ್ನು ಹೊತ್ಕೊಂಡು ಹೋಗೋ, ಅಂದರೆ ವಿಮಾನ ವಾಹಕ ಥರ Drone ವಾಹಕ ನೌಕೆಯೊಂದು ಪತ್ತೆಯಾಗಿದೆ. ಇದು Iran ಗೆ ಸೇರಿದ್ದು ಅಂತ ಗೊತ್ತಾಗಿದೆ. ಇದನ್ನು ಮ್ಯಾಕ್ಸಾರ್ ಟೆಕ್ನಾಲಜೀಸ್ ಅನ್ನೋ ಕಂಪನಿ ಸ್ಯಾಟಲೈಟ್ ಚಿತ್ರಗಳಲ್ಲಿ ಕ್ಯಾಪ್ಚರ್ ಮಾಡಿದೆ. ಈ Drone ಶಿಪ್ ಹೆಸರು ಶಹೀದ್ ಬಗೇರಿ ಅಂತ. ಸದ್ಯ ಇದು ಬಂದರ್ ಅಬ್ಬಾಸ್ ಅನ್ನೋ Iran ನ ನೇವಲ್ ಪೋರ್ಟ್ನಲ್ಲಿ ನಿಂತಿದೆ ಅಂತ ಅದರಲ್ಲಿ ಹೇಳಲಾಗಿದೆ. ಅಮೆರಿಕ ಮತ್ತು ಯುರೋಪ್ನಲ್ಲಿ ಈ ರೀತಿ ಡ್ರೋನ್ಗಳ ಹಾವಳಿ ಏಕಕಾಲದಲ್ಲಿ ಕಂಡು ಬಂದಿರೋ ನಡುವೆನೇ ಈ ಸುದ್ದಿ ಸಂಚಲನ ಕಾರಣ ಆಗ್ತಾ ಇದೆ. ಸದ್ಯ ಇದು ಅಲ್ಲಿ ತನಕ ಹೋಗಿ ಹಾರಾಟ ಮಾಡಿದೆಯಾ, ಇದರಲ್ಲಿ Iran ಕೈವಾಡ ಇದೆಯಾ, ಸ್ಪಷ್ಟ ಇಲ್ಲ. ಆದರೆ ಸ್ನೇಹಿತರೆ, Iran Drone ಟೆಕ್ನಾಲಜಿಯಲ್ಲಿ ತೀರಾ ಹಿಂದುಳಿದಿರೋ ರಾಷ್ಟ್ರ ಏನಲ್ಲ, ಸಾಕಷ್ಟು ಜೋರೇ ಇದ್ದಾರೆ ಅವರು. ಹೀಗಾಗಿ ಈ ಬೆಳವಣಿಗೆಗೂ ಪರ್ಷಿಯನ್ ಕೊಲ್ಲಿಯ ದೃಶ್ಯಕ್ಕೂ ಒಂದಕ್ಕೊಂದು ತಾಳೆ ಹಾಕೋ ಕೆಲಸ ನಡೀತಾ ಇದೆ. ಭಾರತ ಬಾಂಗ್ಲಾ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಿರೋ ನಡುವೆ ದೊಡ್ಡ ಬೆಳವಣಿಗೆಯಾಗಿದೆ. 1971ರ ಬಾಂಗ್ಲಾ ವಿಮೋಚನಾ ಯುದ್ಧದ ನೆನಪಿಗೆ ವಿಜಯ್ ದಿವಸ್ ಆಚರಿಸಲಾಗುತ್ತಲ್ಲ, ಆ ಕಾರ್ಯಕ್ರಮಕ್ಕೆ ಬಾಂಗ್ಲಾದ ನಿಯೋಗ ಭಾರತಕ್ಕೆ ಬರುತ್ತೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹೀಗಂತ ಕಲ್ಕತ್ತಾದ ಈಸ್ಟರ್ನ್ ಕಮಾಂಡ್ ಸ್ಪಷ್ಟನೆ ಕೊಟ್ಟಿದೆ. 10ರಿಂದ 12 ಸಿಬ್ಬಂದಿಯ ನಿಯೋಗ ಭಾರತಕ್ಕೆ ಭೇಟಿ ಕೊಡುತ್ತೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ ವಿಜಯ ದಿವಸ್ ಕಾರ್ಯಕ್ರಮವನ್ನ ಎರಡೂ ದೇಶಗಳ ಸೇನೆ ಜಂಟಿಯಾಗಿ ಆಚರಿಸಲಿದ್ದು, ಇದರ ಕಾರ್ಯಕ್ರಮ ಕೋಲ್ಕತ್ತಾದಲ್ಲಿ ನಡೆಯುತ್ತೆ.
ಹಿಂದೂ ಮೇಲಿನ ದಾಳಿಯ ಕಾರಣದಿಂದ ಮತ್ತು ಹಸೀನಾ ಸರ್ಕಾರದ ಬದಲಾವಣೆ ಕಾರಣದಿಂದ ಬಾಂಗ್ಲಾದಲ್ಲಿ ಅಸ್ತವ್ಯಸ್ತ ಪರಿಸ್ಥಿತಿ ಇದೆ. ಭಾರತ ಬಾಂಗ್ಲಾ ಸಂಬಂಧ ಕೂಡ ಹದಗೆಟ್ಟಿದೆ. ಹೀಗಾಗಿ ಡೌಟ್ ಅಂತ ಹೇಳಲಾಗ್ತಿತ್ತು ಬರೋದು. ಈಗ ಬಾಂಗ್ಲಾ ನಿಯೋಗ ಬರೋದನ್ನ ಭಾರತೀಯ ಸೇನೆನೇ ಕನ್ಫರ್ಮ್ ಮಾಡಿದೆ. ಇನ್ನೊಂದು ಕಡೆ Bangladesh ದಲ್ಲಿ ನಡೀತಾ ಇರುವ ಅಲ್ಪಸಂಖ್ಯಾತರ ಮೇಲಿನ ಹಿಂಸಾಚಾರಕ್ಕೆ ಅಮೆರಿಕ ಮತ್ತೆ ರಿಯಾಕ್ಟ್ ಮಾಡಿದೆ. ಅಮೆರಿಕ ಅಧ್ಯಕ್ಷ ಜೋ Biden ಬಾಂಗ್ಲಾದಲ್ಲಿನ ಹಿಂದೂಗಳ ಪರಿಸ್ಥಿತಿಯನ್ನು ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಾರೆ ಅಂತ ಅಮೆರಿಕದ ವೈಟ್ ಹೌಸ್ ಮಾಹಿತಿ ನೀಡಿದೆ. ಅಲ್ಲದೆ ಶೇಖ್ ಹಸೀನಾರ ಬಾಂಗ್ಲಾ ಪಲಾಯನದ ನಂತರ ಅಲ್ಪಸಂಖ್ಯಾತ ಹಿಂದೂಗಳ ಪರಿಸ್ಥಿತಿ ಶೋಚನೀಯವಾಗಿದೆ. ಈ ಸಂಬಂಧ ನಾವು ಮಧ್ಯಂತರ ಸರ್ಕಾರದೊಂದಿಗೆ ಪರಿಸ್ಥಿತಿಯನ್ನು ಚರ್ಚಿಸಿ ಸುಧಾರಿಸೋಕೆ ನೋಡ್ತಾ ಇದ್ದೀವಿ ಅಂತ ವೈಟ್ ಹೌಸ್ನ national security communication adviser John Kirby ಹೇಳಿದ್ದಾರೆ. ಇನ್ನು ಈ ಬಾಂಗ್ಲಾದ ಹಿಂದೂಗಳ ಮೇಲಿನ ಹಿಂಸಾಚಾರ ಖಂಡಿಸಿ ಅಮೆರಿಕದ ಹಲವು ನಗರಗಳಲ್ಲಿ "We want justice, protect Hindus" ಅಂತ ಘೋಷಣೆ ಕೂಗಿ ಪ್ರತಿಭಟಿಸಲಾಗ್ತಾ ಇದೆ. Syria ದ ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ Assad ಬಗ್ಗೆ ಕೊನೆ ಗಳಿಗೆಯಲ್ಲಿ ಅವರು ಹೇಗೆ ಎಸ್ಕೇಪ್ ಆದ್ರು ಅನ್ನೋ ಬಗ್ಗೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. Assad Russia ಗೆ ಎಸ್ಕೇಪ್ ಆಗೋ ತನ್ನ ಪ್ಲಾನ್ ಬಗ್ಗೆ ಯಾರಿಗೂ ಹೇಳ್ಕೊಂಡಿರಲಿಲ್ಲ. ತನ್ನ ಫ್ಯಾಮಿಲಿ, ಹಿತೈಷಿಗಳು ಮತ್ತು ಅಧಿಕಾರಿಗಳಿಂದಲೂ ಈ ವಿಚಾರ ಮುಚ್ಚಿಟ್ಟಿದ್ರು ಅಂತ ಗೊತ್ತಾಗಿದೆ. ತನ್ನ ಅಧ್ಯಕ್ಷೀಯ ಕಚೇರಿ ವ್ಯವಸ್ಥಾಪಕನಿಗೆ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರು. ಆದರೆ ದಿಢೀರಂತ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ Russia ಗೆ ಹಾರಿದ್ದಾರೆ. ಎಲ್ಲ ತರಾತುರಿಯಲ್ಲಿ ಸೀಕ್ರೆಟ್ ಆಗಿ ಒಬ್ಬರೇ ಇದರ ಪ್ಲಾನ್ ಮಾಡಿದ್ದಾರೆ ಅಂತ ಅಮೆರಿಕನ್ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಅಲ್ಲದೆ ಬಹುಶಃ ಇದರ ಬಗ್ಗೆ ಗೊತ್ತಾದರೆ ಈ ವಿಚಾರ ಲೀಕ್ ಆಗಿ ನನ್ನನ್ನು ಹೊಡೆದು ಹಾಕಬಹುದು ಬಂಡುಕೋರರು ಅನ್ನೋ ಆತಂಕದಲ್ಲಿ ಇದನ್ನೆಲ್ಲ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ Assad ಆಳ್ವಿಕೆ ಅಂತ್ಯಗೊಂಡಿದ್ದಕ್ಕೆ ಅಲ್ಲಿನ ಜನ ಸಂಭ್ರಮಾಚರಣೆ ಮಾಡಿದ್ದಾರೆ. ದಮಾಸ್ಕಸ್ನಲ್ಲಿರೋ ಮಸೀದಿಯೊಂದರಲ್ಲಿ ಜನ ಜಮಾಯಿಸಿ ಫ್ರೈಡೆ ಪ್ರೇಯರ್ ಮಾಡಿದ್ದಾರೆ. ಅಲ್ಲದೆ ಎಲ್ಲರೂ ಹೊಸ ಸರ್ಕಾರದ ಹೊಸ ಧ್ವಜವನ್ನ ಕೂಡ ಹಾರಿಸಿದ್ದಾರೆ. ಈ ಸಂಭ್ರಮಾಚರಣೆ ನಡುವೆಯೇ Israel ಅದೇ ನಗರದ ಒಳಗೆ ನುಗ್ಗಿದೆ. ಅಲ್ಲಿರೋ ಸ್ಟ್ರಾಟಜಿಕ್ ಏರಿಯಾಗಳನ್ನು ಟಾರ್ಗೆಟ್ ಮಾಡಿ Israel ಏರ್ ಸ್ಟ್ರೈಕ್ ನಡೆಸಿದೆ. Syria ಸೇನೆಯ 4th ಡಿವಿಷನ್ನ ಪ್ರಧಾನ ಕಚೇರಿಯನ್ನ ಟಾರ್ಗೆಟ್ ಮಾಡಿ ಉಡಾಯಿಸಲಾಗಿದೆ. ಈ ದಾಳಿಗೆ ಕೆಲ ಬಿಲ್ಡಿಂಗ್ಗಳು ಬೆಂಕಿಯಿಂದ ಹೊತ್ತಿ ಉರಿತಾ ಇರೋ ವಿಡಿಯೋಸ್ ವೈರಲ್ ಆಗಿವೆ. ಇದರಿಂದ ಪ್ರಾಣಹಾನಿಯಾಗಿದೆಯಾ, ಎಷ್ಟರ ಮಟ್ಟಿಗೆ ಹಾನಿ ಉಂಟಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನ Syria ಆಗಲಿ Israel ಆಗಲಿ ಇನ್ನೂ ಕೊಟ್ಟಿಲ್ಲ. ಇನ್ನೊಂದು ಕಡೆ Syria ದಲ್ಲಿರೋ Russia ದ ಮಿಲಿಟರಿ ಏರ್ ಬೇಸ್ನಲ್ಲಿ ಪ್ಯಾಕಿಂಗ್ ತಯಾರಿಗಳು ನಡೀತಾ ಇವೆ. Russia ದ Assad ಸರ್ಕಾರದ ಅವಧಿಯಲ್ಲಿ ಇಟ್ಟಿದ್ದ ಆಯುಧಗಳನ್ನ ಗಂಟು ಮುಟ್ಟೆ ಕಟ್ತಾ ಇದೆ ಅಂತ ಸ್ಯಾಟಲೈಟ್ ಇಮೇಜಸ್ನಿಂದ ಈಗ ಗೊತ್ತಾಗ್ತಾ ಇದೆ. ಏನೋ Sri Lanka ಅಧ್ಯಕ್ಷ ಅನುರಾ ಕುಮಾರ ದಿಸ್ಸನಾಯಕೆ ಡಿಸೆಂಬರ್ 15ನೇ ತಾರೀಕು ಭಾರತಕ್ಕೆ ಭೇಟಿ ಕೊಡ್ತಾರೆ. 3 ದಿನ ಇಲ್ಲೇ ಇರ್ತಾರೆ. ಲಂಕಾದ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಇದು ಅವರ ಮೊದಲ ಭಾರತ ಭೇಟಿ. ಈ ವೇಳೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ PM Narendra Modi ಅವರನ್ನ ಮೀಟ್ ಮಾಡ್ತಾರೆ. ಎರಡು ರಾಷ್ಟ್ರಗಳ ದ್ವಿಪಕ್ಷೀಯ ಸಂಬಂಧದ ಕುರಿತು ಮಾತುಕತೆ ನಡೆಸ್ತಾರೆ. ಇದೇ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ನಡೆಯಲಿರುವ ಬಿಸ್ನೆಸ್ ಈವೆಂಟ್ನಲ್ಲಿ ಭಾಗವಹಿಸಿ ಎರಡು ದೇಶಗಳ ವ್ಯಾಪಾರಿ ಸಂಬಂಧಗಳ ಕುರಿತು ಚರ್ಚೆ ಮಾಡ್ತಾರೆ. ಹಾಗೆಯೇ ಮೋದಿ ಅವ್ರ ಜೊತೆಗೆ SAGR security and growth for all the region ಅನ್ನೋ ಯೋಜನೆಯ ಬಗ್ಗೆ ಕೂಡ ಮಾತುಕತೆ ನಡೆಸ್ತಾರೆ. ಮತ್ತೊಂದು ಕಡೆ Russia Ukraine ಮೇಲೆ ದೊಡ್ಡ ದಾಳಿಯನ್ನ ಮಾಡ್ತಾನೆ ಇದೆ. ಕ್ರೂಸ್ ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿ ಸೇರಿ 93 ಕ್ಷಿಪಣಿಗಳನ್ನು ಬಳಸಿ ಹೊಡೆದಿದೆ. ಅಲ್ಲದೆ ನೂರಾರು ಡ್ರೋನ್ಗಳನ್ನು ಕೂಡ ಬಳಸಲಾಗಿದೆ. Ukraine ನ ಪ್ರಮುಖ ಎನರ್ಜಿ ಇನ್ಫ್ರಾಸ್ಟ್ರಕ್ಚರ್ ಗುರಿಯಾಗಿಸಿ ಈ ದಾಳಿ ಮಾಡಲಾಗಿದೆ ಅಂತ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಹೇಳಿದ್ದಾರೆ.
ಲಾಂಚ್ ಮಾಡಲಾಗಿರೋ 93 ಮಿಸೈಲ್ಗಳ ಪೈಕಿ 81 ಮಿಸೈಲ್ಗಳನ್ನು ಹೊಡೆದು ಹಾಕಿದ್ದೀವಿ. ಕನಿಷ್ಠ ಒಂದು ಉತ್ತರ ಕೊರಿಯಾದ ಮಿಸೈಲ್ ಕೂಡ ಇತ್ತು ಅಂತ ಪ್ರಾಥಮಿಕ ತನಿಖೆಯಲ್ಲಿ ರಿವೀಲ್ ಆಗಿದೆ. ಮತ್ತೊಂದು ಕಡೆ ಅಮೆರಿಕ ಸಪ್ಲೈ ಮಾಡಿರೋ ಮಿಸೈಲ್ ಬಳಸಿ Ukraine Russia ಪ್ರದೇಶಗಳ ಮೇಲೆ ದಾಳಿ ಮಾಡ್ತಿರೋದಕ್ಕೆ Trump ಕಿಡಿಕಾರಿದ್ರು. ಹೀಗೆ ಮಾಡ್ತಿರೋದ್ರಿಂದಲೇ ಯುದ್ಧ ಹೆಚ್ಚಾಗ್ತಾ ಇದೆ ಅಂತ Trump ಹೇಳಿದರು. ಈ ಹೇಳಿಕೆಯನ್ನ Russia ಹಾಡಿ ಹೊಗಳಿದೆ. ಯುದ್ಧ ಹೆಚ್ಚಾಗೋಕೆ ಏನು ಕಾರಣ ಅಂತ ನಾವು ಅನ್ಕೊಂಡಿದ್ವೋ Trump ಕೂಡ ಅದನ್ನೇ ಅನ್ಕೊಂಡಿದ್ದಾರೆ ಅಂತ Russia ದ ಡಿಮಿಟ್ರಿ ಪೆಸ್ಕೋವ್ ವಕ್ತಾರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ Trump ಇನ್ನೊಂದು ಘೋಷಣೆ ಮಾಡಿದ್ದಾರೆ. Day Light Saving ಟೈಮ್ ಕುರಿತು ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಇದನ್ನ ರದ್ದು ಮಾಡ್ತೀವಿ, ಇದು ಅಮೆರಿಕಗೆ ತುಂಬಾ ದುಬಾರಿ ಹಾಗೂ ಅನಾನುಕೂಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, Day Light Saving ಟೈಮ್ ಅಂದರೆ ಗಡಿಯಾರವನ್ನು ಆಯಾ ಕಾಲಗಳಿಗೆ ತಕ್ಕಂತೆ ಹಿಂದಕ್ಕೆ ಮಾಡೋ ಪ್ರಕ್ರಿಯೆ. ಅಂದರೆ ಬೇಸಿಗೆಯಲ್ಲಿ ಹಗಲು ಕಡಿಮೆ ಇರೋದ್ರಿಂದ ಈ ಟೆಕ್ನಿಕ್ ಬಳಸಲಾಗುತ್ತೆ. ಹಗಲು ಹೆಚ್ಚು ಮಾಡೋ ಪ್ರಕ್ರಿಯೆ ಇದು. ವಿದ್ಯುತ್ ಉಳಿಸೋ ನಿಟ್ಟಿನಲ್ಲಿ ಈ ರೀತಿ ಮಾಡಲಾಗುತ್ತೆ. ಗಡಿಯಾರದಲ್ಲಿ ಮುಳ್ಳನ್ನು 1 ಗಂಟೆ ಹಿಂದಕ್ಕಿಡಲಾಗುತ್ತೆ. ಇದು ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಲ್ಲಿ ಚಾಲ್ತಿಯಲ್ಲಿದೆ. ಅಮೆರಿಕದಲ್ಲಿ Day Light Saving time March ತಿಂಗಳ ಎರಡನೇ ಭಾನುವಾರ ಶುರುವಾಗಿ ನವೆಂಬರ್ ತಿಂಗಳ ಮೊದಲ ಭಾನುವಾರ ಸ್ಥಳೀಯ ಕಾಲಮಾನ ಬೆಳಿಗ್ಗೆ 2 ಗಂಟೆಗೆ ಎಂಡ್ ಆಗುತ್ತೆ. ಕೆಲವರು ಇದರ ಪರವಾಗಿದ್ರೆ ಇನ್ನು ಕೆಲವರು ವಿರೋಧಿಸ್ತಿದ್ದಾರೆ. ಈ ರೀತಿ 1 ಗಂಟೆ ಹಿಂದೆ ಟೈಮ್ ಸ್ಟಾರ್ಟ್ ಆದರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಸರಿಯಾಗಿ ಸೂರ್ಯನ ಬೆಳಕು ಸಿಗಲ್ಲ, ನಿದ್ರೆ ಸರಿಯಾಗಿ ಆಗಲ್ಲ, ವರ್ಕ್ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಇನ್ನು ಕೆಲವರು ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ರೀತಿ ಮಾಡಿದ್ರೆ ಕತ್ತಲೆಯಲ್ಲಿ ಓಡಾಡೋದು ಕಮ್ಮಿಯಾಗಿ ರಸ್ತೆ ಅಪಘಾತಗಳು ಇಳಿಕೆಯಾಗ್ತವೆ, ವರ್ಕ್ ಮಾಡೋರಿಗೆ ಬೇಗ ಅನುಕೂಲ, ಸಂಜೆ ಟೈಮ್ ಸಿಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ ಅಂತೆಲ್ಲ ಹೇಳ್ತಾರೆ. ಅಷ್ಟೇ ಅಲ್ಲ, ಇದೇ ಟೈಮನ್ನು ಪರ್ಮನೆಂಟ್ ಆಗಿ ಮಾಡಬೇಕು ಅನ್ನೋ ಕೂಗು ಕೂಡ ಇತ್ತು. ಕೆಲ ಸಂಸದರು ಇದರ ಮಸೂದೆಯನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮಂಡಿಸಿದ್ದಾರೆ. ಈಗ ಆಲ್ರೆಡಿ ಟರ್ಕಿ, Russia ದಲ್ಲಿ ಈ ರೀತಿ Day Light Saving ಟೈಮ್ ಪದ್ಧತಿ ಶಾಶ್ವತವಾಗಿದೆ. ಅಮೆರಿಕದಲ್ಲೂ ಮಾನ್ ಮೌತ್ ಯೂನಿವರ್ಸಿಟಿ ಮಾಡಿದ ಸಮೀಕ್ಷೆಯಲ್ಲಿ 2/3 ಅಮೆರಿಕನರು ಇದೇ DST ಅಂದರೆ Day Light Saving ಟೈಮ್ ಅಥವಾ ಡೈಲಿ ಸೇವಿಂಗ್ ಟೈಮ್ ಪರ್ಮನೆಂಟ್ ಆಗಿ ಮಾಡಬೇಕು ಅಂತ ಹೇಳಿದರು. ಆದ್ರೀಗ ಇದು ದೇಶಕ್ಕೆ ದುಬಾರಿ, ಇದನ್ನು ರದ್ದು ಮಾಡಬೇಕು ಅಂತ Trump ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಅಮೆರಿಕ ಜನರ ಲೈಫ್ ಸ್ಟೈಲ್ನಲ್ಲಿ ಇದು ಬದಲಾವಣೆ ಬೀರೋ ಸಾಧ್ಯತೆ ಇರುತ್ತೆ. ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡೋಕೆ Trump ಆಲ್ರೆಡಿ ಪ್ಲಾನ್ ಮಾಡಿದ್ದಾರೆ. ಸುಮಾರು 14.5 ಲಕ್ಷ ಜನರನ್ನ ಗಡಿಪಾರು ಮಾಡಲಾಗುತ್ತೆ ಅಂತ ಗೊತ್ತಾಗಿದೆ. ಇದರಲ್ಲಿ ಸುಮಾರು 18,000 ಭಾರತೀಯ ಅಕ್ರಮ ವಲಸಿಗರಿದ್ದಾರೆ ಅಂತ ಅಮೆರಿಕದ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಡೇಟಾ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಕಳೆದ 3 ವರ್ಷದಲ್ಲಿ ಸರಿಸುಮಾರು 90,000 ಭಾರತೀಯರು ಅಕ್ರಮವಾಗಿ ಅಮೆರಿಕ ಗಡಿ ದಾಟೋಕೆ ಪ್ರಯತ್ನ ಪಟ್ಟಿದ್ರು. ಇದರಲ್ಲಿ ಹೆಚ್ಚಿನವರು ಪಂಜಾಬ್, ಗುಜರಾತ್ ಮತ್ತು ಆಂಧ್ರಕ್ಕೆ ಸೇರಿದವರು ಅಂತ ಹೇಳಲಾಗ್ತಿದೆ. ಲೀಗಲ್ ಆಗಿ ಹೋಗಿರೋರಿಗೆ ಪ್ರಾಬ್ಲಮ್ ಇಲ್ಲ, ಅಕ್ರಮವಾಗಿ ಹೋಗಿರೋರನ್ನ ಹುಡುಕಲಾಗ್ತಾ ಇದೆ ಈಗ ವಾಪಸ್ ಭಾರತಕ್ಕೆ ಅವ್ರನ್ನ ಅಟ್ಟೋಕೆ. ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರಾನ್ ಫ್ರಾನ್ಸ್ ಪ್ರಧಾನಿಯಾಗಿ ಫ್ರಾನ್ಸ್ವಾ ಬೈರು ಅವರ ನೇಮಕ ಮಾಡಿದ್ದಾರೆ. ಮುಂಚೆ ಫ್ರಾನ್ಸ್ನ caretaker prime minister Michel Barnier ಸಂಸತ್ನಲ್ಲಿ ಬಹುಮತವನ್ನು ಕಳ್ಕೊಂಡಿದ್ರು. ಇದೀಗ ಫ್ರಾನ್ಸ್ವಾ ಬೈರು ಅವರನ್ನ ನೇಮಕ ಮಾಡಿದ್ದಾರೆ. 4 ತಿಂಗಳಲ್ಲೇ ಈಗ ಫ್ರಾನ್ಸ್ನಲ್ಲಿ ಮತ್ತೆ ಹೊಸ ಪ್ರಧಾನಿ. ಓಪನ್ AI ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪನಿಗಳ ಕಾರ್ಯವಿಧಾನದ ಬಗ್ಗೆ ಟೀಕೆ ಮಾಡಿದ್ದ ಭಾರತ ಮೂಲದ ಅಮೆರಿಕನ್ ಪ್ರಜೆ ಸುಚಿರ್ ಬಾಲಾಜಿ ಮೃತಪಟ್ಟಿದ್ದಾರೆ, ಶವವಾಗಿ ಪತ್ತೆಯಾಗಿದ್ದಾರೆ. ಬಾಲಾಜಿಯವರ ಶವ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರೋ ಅವರ ಫ್ಲ್ಯಾಟ್ನಲ್ಲಿ ಪತ್ತೆಯಾಗಿದೆ. ಅಧಿಕಾರಿಗಳು ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ನವೆಂಬರ್ 26ನೇ ತಾರೀಕೆ ಮೃತಪಟ್ಟಿರಬಹುದು ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದರೆ ಈ ಹೇಗಾಯಿತು, ಏನಕ್ಕೆ ಈ ರೀತಿ ಆಯಿತು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಹತ್ಯೆಯ ಎವಿಡೆನ್ಸ್ ಯಾವುದು ಕಾಣಿಸ್ತಿಲ್ಲ ಅಂತಲೂ ಹೇಳಿದ್ದಾರೆ. ಅಂದಹಾಗೆ ಸುಚಿರ್ ಬಾಲಾಜಿ ತಮ್ಮ ಸಾವಿನ 3 ತಿಂಗಳ ಮೊದಲು ಓಪನ್ AI ChatGPTಯನ್ನು ಡೆವಲಪ್ ಮಾಡೋಕೆ ಅಮೆರಿಕದ ಕಾಪಿರೈಟ್ ಕಾನೂನನ್ನು ಉಲ್ಲಂಘಿಸಿದೆ ಅಂತ ಪಬ್ಲಿಕ್ ಆಗಿ ಆರೋಪ ಮಾಡಿದ್ರು. ಭಾರತ ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ 3ನೇ ಟೆಸ್ಟ್ ಪಂದ್ಯ ಬ್ರಿಸ್ಬೇನ್ನಲ್ಲಿ ನಡೀತಾ ಇದೆ. ಟಾಸ್ ಗೆದ್ದು ಭಾರತ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಯಾವುದೇ ವಿಕೆಟ್ ನಷ್ಟ ಇಲ್ಲದೆ 13.2 ಓವರಲ್ಲಿ 28 ರನ್ ಗಳಿಸಿದೆ. ಮಳೆ ಕಾರಣದಿಂದ ಮೊದಲ ದಿನದ ಆಟ ಎಂಡ್ ಆಗಿದೆ. ಲೇಟಾಗಿ ಶುರುವಾಗಿತ್ತು, ಆಮೇಲೆ ಜಾಸ್ತಿ ಆಡೋಕ್ಕಾಗಿಲ್ಲ, ಎಂಡ್ ಆಯಿತು. ಎರಡನೇ ದಿನಕ್ಕೆ ಈಗ ಆಸ್ಟ್ರೇಲಿಯಾ ಮತ್ತೆ ಬ್ಯಾಟಿಂಗ್ ಅನ್ನು ಮುಂದುವರಿಸುತ್ತೆ ಮಳೆ ಬಿಟ್ಟರೆ. ಸ್ನೇಹಿತರೆ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ 3ನೇ ತಾರೀಕಿನಿಂದ ಭಾರತ ಪಾಕ್ ನಡುವಿನ 1971ರ ಬಾಂಗ್ಲಾ ವಿಮೋಚನಾ ಯುದ್ಧದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಕಳೆದ ಎಪಿಸೋಡಲ್ಲಿ ಡಿಸೆಂಬರ್ 13ನೇ ತಾರೀಕು 1971 ಏನಾಯಿತು ಅಂತ ನೋಡಿದ್ವಿ. ಈಗ ಡಿಸೆಂಬರ್ 14ನೇ ತಾರೀಕು, ಅಂದಿನ ಡಿಸೆಂಬರ್ 14ನೇ ತಾರೀಕು ಏನಾಗಿತ್ತು ಅಂತ ನಾವು ನೋಡ್ತಾ ಹೋಗೋಣ. ಇದು ದೊಡ್ಡ ದಿನ, ಯಾಕಂದರೆ ಡಾಕಾ ಒಳನುಗ್ಗಿ ಭಾರತದ 4 MiG-21 ವಿಮಾನಗಳು ಪಾಕಿಸ್ತಾನದ ಗವರ್ನರ್ ಹೌಸ್ಗೆ ಹೊಡೆದಿದ್ವು. ಇಲ್ಲಿ ಸೇನೆಗೆ ಸಂಬಂಧಪಟ್ಟಂತೆ ಹೈ ಲೆವೆಲ್ ಮೀಟಿಂಗ್ ನಡೀತಾ ಇದೆ ಅಂತ ಗುಪ್ತಚರ ಮಾಹಿತಿ ಸಿಕ್ಕಿತ್ತು. ಇದನ್ನು ಆಧರಿಸಿ ಭಾರತದ ವಿಮಾನಗಳು ನಿಖರವಾಗಿ ದಾಳಿ ಮಾಡಿದ್ವು. ಸಾವು ನೋವು ಆಗಲಿಲ್ಲ. ಆದರೆ ಇದರ ಉದ್ದೇಶ ಏನಾಗಿತ್ತು ಅಂದರೆ, ನಾವು ನಿಮ್ಮ ಮನೆ ತನಕ ಬಂದಿದ್ದೀವಿ, ಸೊ ನೀವು ಸೇಫ್ ಅಲ್ಲ, ರಾಜೀನಾಮೆ ಕೊಡಿ ಅನ್ನೋ ಮೆಸೇಜ್ ಪಾಸ್ ಮಾಡಬೇಕಾಗಿತ್ತು. ಆರಂಭದಲ್ಲಿ ರಾಜೀನಾಮೆ ಕೊಡೋಕೆ ಅಲ್ಲಿದ್ದವರೆಲ್ಲ ಉಲ್ಟಾ ಹೊಡಿತಿದ್ರು, ನಿರಾಕರಿಸ್ತಾ ಇದ್ರು. ಈಸ್ಟ್ ಪಾಕಿಸ್ತಾನ್ ಗವರ್ನರ್ ಆಗಿದ್ದ ಮಲಿಕ್ ಅವರಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇತ್ತು. ಭಾರತದ ಪಡೆಗಳು ಡಾಕಾಗೆ ಮುಚ್ತಾ ಇವೆ ಅನ್ನೋದು ಆತನ ಅರಿವಿಗೆ ಬಂದ ಕೂಡಲೇ ಆತ ನಡುಗುವ ಕೈಗಳಿಂದ ರಿಸೈನ್ ಮಾಡಿ ಆಚೆ ಹೋಗಿದ್ರು. ಇಡೀ ಸಚಿವ ಸಂಪುಟ ಪಾಕಿಸ್ತಾನದ ಫ್ಲೈಟ್ ಹತ್ತೋಕೆ ನಿರ್ಧಾರ ಮಾಡಿತ್ತು. ಇಷ್ಟಾದರೂ ಪಾಕಿಸ್ತಾನದ ಲೆಫ್ಟಿನೆಂಟ್ ಜನರಲ್ ನಿಯಾಜಿ ನಾನು ಯುದ್ಧ ಮುಂದುವರಿಸ್ತೀನಿ ಅನ್ನೋ ಹೇಳಿಕೆ ಕೊಡ್ತಾನೆ ಇದ್ರು. ಬಹುಶಃ ಅಮೆರಿಕ ಹಡಗನ್ನ ಕಳಿಸುತ್ತೆ, ಕಾಪಾಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ. ಆದರೆ ಬಾಂಗ್ಲಾ ಸಿಚುವೇಶನ್ ಪಾಕ್ನ ಕೈ ಮೀರಿ ಹೋಗ್ತಾ ಇತ್ತು. ಇದರ ಪರಿಣಾಮ ಎಷ್ಟು ಜನ ಆಗುತ್ತೋ ಅಷ್ಟು ಜನರನ್ನ ಹತ್ಯೆ ಮಾಡೋಣ ಅಂತ ಪಾಕ್ ಸೇನೆ ತನ್ನ ಜನರ ಮೇಲೆ, ಅಂದರೆ ಬಾಂಗ್ಲಾ ಜನರ ಮೇಲೆ ಮುಗಿಬಿತ್ತು. ರಜಾಕಾರರು, ಮಿಲಿಟರಿ ನಾಯಕ ರಾವ್ ಫರ್ಮಾನ್ ಅಲಿ, ಅಲ್ ಬದರ್ ಅನ್ನೋ ಪ್ಯಾರಾಮಿಲಿಟರಿ ಪಡೆ, ಹೀಗೆ ಎಲ್ಲ ಗುಂಪು ಬಾಂಗ್ಲಾ ಜನರ ಮೇಲೆ ಮುಗಿಬಿದ್ರು. ಬೆಂಗಾಲಿ ಸಂಸ್ಕೃತಿ ಏನಿದೆ ನಾಶ ಮಾಡೋಕೆ ನಿಂತ್ಕೊಂಡ್ರು. ಪರಿಣಾಮ ಅಲ್ಲಿನ ಪತ್ರಕರ್ತರು, ಡಾಕ್ಟರ್ಸ್, ಕಲಾವಿದರು, ಇಂಜಿನಿಯರ್, ಸಾಹಿತಿಗಳು, ಹೀಗೆ 200 ಮಂದಿಯನ್ನು ಹುಡುಕಿ ಹುಡುಕಿ ಹತ್ಯೆ ಮಾಡಲಾಯಿತು. ಬೆಂಗಾಲಿ ಸಂಸ್ಕೃತಿಯ ಆಸ್ತಿ ಅಂತಿದ್ದ ಜನರನ್ನ ಹುಡುಕಿ ಮುಗಿಸಲಾಯಿತು. ಅದರಲ್ಲಿ ಖ್ಯಾತ ಕಾದಂಬರಿಕಾರ ಶಹೀದುಲ್ಲಾ ಕೈಸರ್ ಕೂಡ ಇದ್ರು, ನಾಟಕಕಾರ ಮುನಿಯರ್ ಚೌಧರಿ ಕೂಡ ಇದ್ರು. ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಈ ರೀತಿ ಹತ್ಯಾಕಾಂಡ ಮಾಡಿತು ಪಾಕಿಸ್ತಾನ ಸೇನೆ. ಟೋಟಲ್ ಈ ದಿನ ಬಾಂಗ್ಲಾದಲ್ಲಿ 1000ಕ್ಕೂ ಅಧಿಕ ಜನರನ್ನ ಹತ್ಯೆ ಮಾಡಲಾಯಿತು ಅಂತ ಹೇಳ್ತಾರೆ. ಆ ಕಡೆ ಬ್ಯಾಟಲ್ ಆಫ್ ಬಸಂತಾರ್ ಅಂದರೆ ಪಾಕಿಸ್ತಾನದ ಪಂಜಾಬ್ ಭಾಗದಲ್ಲಿ ನಡೀತಾ ಇದ್ದ ಯುದ್ಧವು ತೀವ್ರ ಸ್ವರೂಪ ಪಡೀತಾ ಇತ್ತು. ಡಿಸೆಂಬರ್ 14ರ ಹೊತ್ತಿಗೆ ಭಾರತ ಕಾರಕೋರಂ ರೇಂಜಲ್ಲಿ 800 ಚದರ ಕಿಲೋಮೀಟರ್ ಭೂಭಾಗವನ್ನು ವಶಕ್ಕೆ ತಗೊಂಡಿತ್ತು. ನಮ್ಮ ಬೆಂಗಳೂರಷ್ಟು ಪಾಕ್ ಕಂಟ್ರೋಲಲ್ಲಿದ್ದ ಭೂಭಾಗ ನಮ್ಮ ಕೈ ಸೇರಿತ್ತು. ಹೀಗೆ ಎಲ್ಲ ಕಡೆಯೂ ಪಾಕಿಸ್ತಾನ ಸೋಲಿನ ಸುಳಿಗೆ ಸಿಕ್ಕಾಕೊಳ್ತಾ ಇತ್ತು. ಇನ್ನೆರಡು ದಿನದಲ್ಲಿ ಪಾಕಿಸ್ತಾನ ತನ್ನ ಜೀವಮಾನದ ಅತಿದೊಡ್ಡ ಅವಮಾನವನ್ನು ನೋಡಬೇಕಾಗಿತ್ತು. ಹಾಗಿದ್ರೆ 2 ದಿನದಲ್ಲಿ ಏನಾಯಿತು? ಡಿಸೆಂಬರ್ 15ನೇ ತಾರೀಕು ಪಾಕಿಸ್ತಾನದ ಗರ್ವಭಂಗ ಕೊನೆ ಹಂತಕ್ಕೆ ಹೇಗೆ ಹೋಯಿತು? ಅದನ್ನು 2024ರ ಡಿಸೆಂಬರ್ 15ನೇ ತಾರೀಕು ಅಂದರೆ ನೆಕ್ಸ್ಟ್ Suttu Jagattu ಎಪಿಸೋಡಲ್ಲಿ ಮಿಸ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.